ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಜಗದ್ಗುರು ನಿರ್ಮಲಾನಂದ ಸ್ವಾಮಿಗಳ ಮತ್ತು ಯದುಗಿರಿ ಯತಿರಾಜ ಮಠ ಮಲ್ಲೇಶ್ವರದ ಪರಮ ಪೂಜ್ಯ ಯದುಗಿರಿ ಯತಿರಾಜ ನಾರಾಯಣಜಿಯ ಹಾಗೂ ಸೋಮೆಕಟ್ಟೆ ಕಾಡಸಿದ್ದೇಶ್ವರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಕರಿ ವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಿನ ಮಲ್ಲೇಶ್ವರದಲ್ಲಿರೋ ಆಡಿಟೋರಿಯಂ, ಜೆ.ಎನ್. ಟಾಟಾ ಮಧ್ಯಾಹ್ನ 2ರಿಂದ ಸಂಜೆ 5 ಗಂಟೆವರೆಗೆ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸೊ ಇದಕ್ಕೆ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾದ ಹಾಗೂ ರಾಜ್ಯಸಭಾ ಸದಸ್ಯರಾದ ಜಿ.ಸಿ. ಚಂದ್ರಶೇಖರ್ ಅವರ ಉಪಸ್ಥಿತಿಯೂ ಇರುತ್ತೆ. ಹಾಗೆ ನಮ್ಮ ಮಲ್ಲೇಶ್ವರದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರಾದ ಅಶ್ವಥ್ ನಾರಾಯಣ ಅವರು, ಪ್ರೊಫೆಸರ್ ರಾಜೇಗೌಡರು, ಮಾಜಿ ರಾಜ್ಯಸಭಾ ಸದಸ್ಯ, ಸಂಸ್ಕೃತಿ ಇಲಾಖೆ ಕರ್ನಾಟಕ, ಇವರೆಲ್ಲರ ಒಂದು ಸಾರಥ್ಯದಲ್ಲಿ ಇದು ನಡೀತಾ ಇದೆ. ಈ ಒಂದು ಪ್ರೋಗ್ರಾಮ್ ಅಲ್ಲಿ, ಕಾರ್ಯಕ್ರಮದಲ್ಲಿ ನಾವು ಮಲ್ಲೇಶ್ವರದಲ್ಲಿ ಒಂದು ಐದು ಜೀವನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಬಿ.ಕೆ. ಶಿವರಾಮ್ ಅವರು, ಚಿತ್ರಾ ಎ ರಾವ್, ರಮಾಮಣಿ, ಶ್ರೀ ದಾಸಪ್ಪ ಅಂಡ್ ಪಾವಗಡ ಪ್ರಕಾಶ್ ರಾವ್ ಅವರು. ಹಾಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಚೀವ್ ಮಾಡಿರ್ತಕ್ಕಂಥ ಕೆಲವು ಕ್ರೀಡಾಪಟುಗಳಿರ್ಬೋದು, ಹಾಗೆ ಎಜುಕೇಶನಲಿಸ್ಟ್ ಇರ್ಬೋದು, ಇವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಒಂದು 16 ಜನ ಇದಕ್ಕೆ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ.
ಹೊಸದಾಗಿ ಜನ್ಮ ತಾಳಿರುವಂಥ ಸಂಸ್ಥೆ. ಸಂಸ್ಥೆ ಬಗ್ಗೆ ಎರಡೇ ವರ್ಡಲ್ಲಿ ಹೇಳ್ಬೇಕಂದ್ರೆ, ಮಲ್ಲೇಶ್ವರದಲ್ಲಿ ಸುಮಾರು 26ರಿಂದ 27 ಸರ್ಕಾರೇತರ ಸೇವಾ ಸಂಸ್ಥೆಗಳಿದೆ. ಅಂದ್ರೆ NGOs ಅಂತ ನಾವೇನ್ ಹೇಳ್ತೀವಿ, ಅದೆಲ್ಲರೂ ಕೂಡ ಹಲವಾರು, ಅವರೆಲ್ಲರನ್ನೂ ಸೇರಿಸಿ ಒಂದುಗೂಡಿ ಮಲ್ಲೇಶ್ವರದ ಮಟ್ಟಿಗೆ ಪ್ರಾರಂಭದಲ್ಲಿ ಎಷ್ಟು ಒಳ್ಳೆ ಕೆಲಸಗಳು ಮಾಡ್ಬೋದು ಅಥವಾ ಕಾರ್ಪೊರೇಟ್ ಇಂದ ಯಾವ ತರ ಕನೆಕ್ಟ್ ಆಗ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಪ್ಲಾಟ್ಫಾರ್ಮ್ ಆಗಿ ಕ್ರಿಯೇಟ್ ಆಗಿರೋದೇ ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ. ಒಂದೆರಡು ಕಾರ್ಯ ಬಂದಿರೋದು ಗುರುವಂದನ. ಆ ಗುರುವಂದನ ಕಾರ್ಯಕ್ರಮ ಸಂಪೂರ್ಣ ಮಲ್ಲೇಶ್ವರಂ ಕ್ಷೇತ್ರದಲ್ಲಿರೋ ಶಿಕ್ಷಕರಿಗೆ ಅಥವಾ ಸಂಪೂರ್ಣ ಡೀಟೇಲ್ಸ್ ನ ಶ್ರೀವಲ್ಲಭ ಅವರು ನಿಮಗೆ ಕೊಡ್ತಾ ಇದ್ದಾರೆ. ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿಯ ಅಧ್ಯಕ್ಷರು ಶ್ರೀವಲ್ಲಭ ಅವರು. ನಮ್ಮ ಜೊತೆಯಲ್ಲಿ ಸರ್ಕಾರೇತರ ಸಂಸ್ಥೆಗಳಿಂದ ಕೆಲವರಿದ್ದಾರೆ. ಈ ಕಡೆಯಿಂದ ಶೈಲಾ ಅವರು ಝೀರೋ ವೇಸ್ಟ್ ಇನಿಷಿಯೇಟಿವ್ ಇಂದ, ಭರವಸೆಯಿಂದ ಸುನಿಲ್, ನಾನು ರಾಜಾ ಶಶಿಧರ್ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿಯಿಂದ ಮತ್ತು ಆಯಾತನ ಫೌಂಡೇಶನ್ ಇಂದ, ಶ್ರೀವಲ್ಲಭ ಅವರು ಅಧ್ಯಕ್ಷರು, Malleshwaram Civic Management Committee. Hemanth, Youths of ಮಲ್ಲೇಶ್ವರಂನ ಅಧ್ಯಕ್ಷರು. ಆ ಕಡೆ ಅಶೋಕ್ ಅಯಾತನ ಫೌಂಡೇಶನ್ ಇಂದ ಅಧ್ಯಕ್ಷ. ಬಹುಶಃ ಇನ್ನೂ ಒಂದು 13ರಿಂದ 15 ಪ್ರೈಮರಿ ಎಜುಕೇಶನ್, ಹೈಯರ್ ಎಜುಕೇಶನ್ ಏನಾಗುತ್ತೆ ಅಂದ್ರೆ ವಿದ್ಯೆ ಕಲಿಸಿದವರೆಲ್ಲ ಟೀಚರು. ಅದಾದ್ಮೇಲೆ ಒಂದು ಮಟ್ಟದಲ್ಲಿ ಅರಿವು ನೀಡಿದ ಆತಮ ಗುರು ಅಂತ, ಅಂದ್ರೆ ನಮ್ಗೆ ಎಕ್ಸ್ಟ್ರಾ ನಾಲೆಡ್ಜ್ ಯಾರು ಕೊಡ್ತಾರೆ, ಆ ಸ್ಪೋರ್ಟ್ಸ್ ಆಗ್ಬೋದು, ಯೋಗಾಭ್ಯಾಸ ಆಗ್ಬೋದು ಅಥವಾ ಬೇರೆ ಕ್ಷೇತ್ರಗಳಲ್ಲಾಗ್ಬೋದು, ಅದರಲ್ಲಿ 16 ಜನ ಗುರುಗಳನ್ನ ಸೆಲೆಕ್ಟ್ ಮಾಡಿದ್ವಿ. ಅದಾದ್ಮೇಲೆ ಕೈ ಹಿಡಿದು ನಡೆಸಿದ ಆತಮ ಗುರು ಅಂತ ಕೇಳಿದಿರ. ಒಂದು ಮಟ್ಟಿಗೆ ಜೀವನದಲ್ಲಿ ಆದ್ಮೇಲೆ ನಮ್ಮನ್ನು ಕೈ ಹಿಡಿದು ನಡೆಸುವಂತ ವ್ಯಕ್ತಿಗಳು ನಮ್ಮ ಜೊತೆಗೆ ಸಿಗ್ತಾರೆ. ಅದ್ರಲ್ಲಿ ಐದು ಜನ, ಆ ಐದು ಜನ ಕೂಡ ಅತ್ಯಂತ ಅಪರೂಪದ ವ್ಯಕ್ತಿ. ನಂತರ ಪಾವಗಡ ಪ್ರಕಾಶ್ ರಾವ್ ಬಗ್ಗೆ ಜಾಸ್ತಿ ಹೇಳೋ ಕೆಲಸ ಯಾಕಂದ್ರೆ ಬಹುಶಃ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಅವ್ರನ್ನೂ ಸೆಲೆಕ್ಟ್ ಮಾಡಿದ್ವಿ. ಬಿ.ಕೆ. ಶಿವರಾಮ್ ಅವರು ಸೋಷಿಯಲ್ ಆಂಟರ್ಪ್ರಿನರ್ಶಿಪ್ ಅಂತ ಕರಿತೀವಿ, ಅಂದ್ರೆ ಸಾಮಾಜಿಕ ಹರಿಕಾರ ಅಂತ. ಅಲ್ಲಿ ಮಲ್ಲೇಶ್ವರದಲ್ಲಿ ಇವತ್ತಿಗೂ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಚಟುವಟಿಕೆಗಳು ಕಂಟಿನ್ಯೂಸ್ ಆಗಿ ನಡೀತಾ ಇರ್ಬೇಕಂದ್ರೆ ಕಾಡು ಮಲ್ಲೇಶ್ವರ ದೇವಸ್ಥಾನ ಬಹಳ ಪ್ರಮುಖವಾದ ಸ್ಥಾನ ವಹಿಸುತ್ತೆ. ಆ ಸಂಪೂರ್ಣ ಕ್ಷೇತ್ರನ ಹ್ಯಾಂಡಲ್ ಮಾಡ್ತಾ ನೂರಾರು ಜನರಿಗೆ ಗುರು ಸ್ಥಾನದಲ್ಲಿ ನಿಂತ ಬಿ.ಕೆ. ಶಿವರಾಮ್ ಅವರು ಕೂಡ ಆವತ್ತು ಪ್ರಶಸ್ತಿ ಸ್ವೀಕರಿಸ್ತಾ ಇದ್ದಾರೆ. ಅದು ಬಿಟ್ಟು ಅಧ್ಯಕ್ಷರು ಹೇಳಿದಾಗ 16 ಜನ, ಕಬಡ್ಡಿಲಿ ಒಬ್ರು, ಕ್ರಿಕೆಟ್ ಅಲ್ಲಿ ಒಬ್ರು, ಬಾಸ್ಕೆಟ್ ಬಾಲ್ ಅಲ್ಲಿ ಭಾರತದ ಮಾಜಿ ನಾಯಕ ಗೌತಮ್ ಅವರು ಇರ್ತಾರೆ, ಬೆಟ್ಟೇಗೌಡರು ಇರ್ತಾರೆ, ವೀಣೆಯಲ್ಲಿ ಪುಷ್ಪಾ ಕಾಶಿ.